ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ ಬೇವೂರು ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬಿಲ್ಕೆರೆ ಮಾತಾಡ್ತಾ ಇದ್ದೀನಿ. ಅಂತರಾ ಕುಲಕರ್ಣಿ ಈ ಹೆಸರನ್ನ ಬಹಳ ಜನ ಕೇಳಿದಿರಿ. ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ, ಇಡೀ ಗುಜರಾತ್, ಸ್ವಲ್ಪ ಹೆಚ್ಚು ಕಮ್ಮಿ ಭಾರತದ ಅರ್ಧ ದೇಶಕ್ಕೆ ಗೊತ್ತಿರ್ತಕ್ಕಂಥವ್ರು. ಅವ್ರ ಬಗ್ಗೆ ನಾನೊಂದು ಪ್ರಚಾರ ಮಾಡಿ ಕೊಡ್ತೀನಿ ಅಂದ್ರೆ ಅದು ನನ್ನ ಅನಾಗರಿಕತೆ ಆದೀತು. ಯಾಕಂದ್ರೆ ಈಗಾಗಲೇ ದೊಡ್ಡ ಮಟ್ಟದ ಹೆಸರು ಮಾಡಿದ್ದಾರೆ. ಅವರ ವಿಡಿಯೋಗಳನ್ನ ನನ್ನ ಚಾನಲ್ಗೆ ಹಾಕೊಂಡ ನಂತರ ನನ್ನ ಚಾನಲ್ಗೆ ಒಂದು ಘನತೆ ಬರುತ್ತೆ. ಇದು ಸತ್ಯ ಕೂಡ, ನಾನು ಒಪ್ಕೊಳ್ತೀನಿ. ಅಂತರ ಅಮ್ಮ, ನಿಮ್ ಬಗ್ಗೆ ನೀವೇನ್ ಹೇಳ್ತೀರಾ? ಅಂತರ ನಿಮ್ಮನ್ನು ಜನ ಹೊರಗಡೆ ಗುರುತಿಸ್ತಾರೆ, ಅವ್ರಿಗೆಲ್ಲ ಏನ್ ಹೇಳ್ತೀರಿ?
ಆ, ನನ್ ಬಗ್ಗೆ ಅಂದ್ರೆ ಏನ್ ಹೇಳ್ಕೋಬೇಕು, ಈಗ ನಾನ್ ಆ, ಸಣ್ಣಾಕಿ ಇದ್ದಾಗಿಂದ ನಂದು ಮ್ಯೂಸಿಕ್ ಜರ್ನಿ ಸ್ಟಾರ್ಟ್ ಆಯ್ತು. ನನ್ನ ಅಮ್ಮ ಪಪ್ಪ ಇಬ್ರು ಮ್ಯೂಸಿಕ್, ಅವ್ರಿಗೆ ಭಾಳ ಇಂಟ್ರೆಸ್ಟ್ ಅದ ಮ್ಯೂಸಿಕ್ದಾಗ.
ಹಾ
ಅಂಡ್ ಇವನ್ ಅವರು ಹಾಡ್ತಾರೆ, ಅವ್ರದ್ದು ಹಾಬಿ ಕೂಡ ಇದೆ. ಅಂಡ್ ಅಮ್ಮ ಅಂತೂ ಆ, ಕಲ್ತಾಳೆ ಸಿಂಗಿಂಗ್ ಕ್ಲಾಸಿಕಲ್ ಪ್ರಾಪರ್, ಅಂಡ್ ಅಕ್ಕಿನೂ ಈ ಕ್ಲಾಸಸ್ ತಗೋತಾಳೆ.
ಹಾ
ಸೊ ನಾ ಸಣ್ಣಾಕಿ ಇದ್ದಾಗಿಂದ ಅವ್ರ ಡ್ರೀಮ್ ಇತ್ತು ಕಿ ಅವ್ರ ಮಗಳು ಸಿಂಗರ್ ಆಗ್ಬೇಕಂತ.
ಹಾ
ಒಂದ್
ಸಿಂಗರ್ ಆಗ್ಬೇಕು ಅಂತ ಭಾರತ ಹಿಂದಿ ಫಿಲ್ಮ್ ಅಥವಾ ಭಾರತೀಯ ಚಿತ್ರರಂಗದ ಹಿನ್ನೆಲೆ ಗಾಯಕಿ ಆಗ್ಬೇಕಂತಿತ್ತು.
ಹೌದು. ಸೊ ಅದಕ್ಕೆ ನನ್ನ ಹೆಸರು ಕೂಡ ಅಂತರ ಅಂತ ಇಟ್ಟಿದ್ದಾರೆ. ಯಾಕಂದ್ರೆ ಅಂತರ ಅಂದ್ರೆ ಹಾಡಿಂದು ಸ್ಟ್ಯಾನ್ಸ್ ಆಗ ಅಂತರ ಅಂತಾರೆ.
ಹ ಓಹೋ, ಹಾಗಾಗಿ ಆ ಹೆಸರು ಇಟ್ರು.
ಆ ಹಾ, ಸೊ ಅಲ್ಲಿಂದ ಸ್ಟಾರ್ಟ್ ಆಯ್ತು ಜರ್ನಿ.
ಅಮ್ಮ ಸಂಗೀತ ಕಲ್ತ್ರು. ಅಮ್ಮನಿಗಿಂತ ಮುಂಚೆ ಮನೆಯಲ್ಲಿ ಯಾರು ಸಂಗೀತ ಕಲ್ತಿದ್ರು?
ಆ ಕಲ್ತಿದ್ರಂತಿಲ್ಲ, ಬಟ್ ಅಮ್ಮ ನಮ್ಮ ನನ್ನ ಅಜ್ಜಿ ಅವರು ಕೂಡ ಹಾಡ್ತಾರೆ.
ಹ್ಮ್
ನನ್ನ ನನ್ನ ಅಜ್ಜ ಇದ್ರಲ್ಲ, ಅವ್ರದ್ದು ಅಂದ್ರೆ ಅವ್ರು ಹಾಡ್ ಬರೀತಿದ್ರು, ಕಲ್ತಿಲ್ಲ ಬಟ್ ಹಾಡ್ ಬರೀತಿದ್ರು.
ಹ್ಮ್
ಎಲ್ಲಾರ್ಗು ಫುಲ್ ಫ್ಯಾಮಿಲಿದಾಗ ಎಲ್ಲಾರ್ಗು ಇಂಟ್ರೆಸ್ಟ್ ಇದೆ. ಸೊ ಮೊದ್ಲಿಂದಾನೇ ನಡೀತಾ ಬಂದಿದೆ ಸಿಂಗಿಂಗ್.
ಅಮ್ಮ, ಇವ್ರಿಗೆ ನೀವು ಬಾಲ್ಯದಲ್ಲೇ ಸಂಗೀತ ಕಲ್ಸಕ್ ಸ್ಟಾರ್ಟ್ ಮಾಡಿದ್ರಿ.
ಹೌದು,
ಏನು ಉದ್ದೇಶ ಇಟ್ಕೊಂಡು ಕಲಿಸಬೇಕು ಅಂತ ಹೋದ್ರಿ?
ಉದ್ದೇಶ ಒಂದೇ, ಅವಳು ನಮ್ ತರ ನಮ್ಗಿಂತ ದೊಡ್ಡ ಮಟ್ಟದ ಹಾಡುಗಾರ್ತಿ ಆಗ್ಬೇಕು ಅಂತ.
ಆಗಬೇಕು.
ಅವ್ಳು ಹೇಳಿರೋ ತರ ನಾವು ಅವಳ ಹೆಸರಿಟ್ಟಿದ್ದು ಅಂತರ ಅನ್ನೋದೇ ನಮ್ಮಿಬ್ಬರ ಇಚ್ಛೆ ಆಗಿತ್ತು. ನಮ್ಮಿಬ್ಬರದ್ದು ಅಷ್ಟೇ ಅಲ್ಲ, ನಮ್ಮ ಅಪ್ಪ ಅಮ್ಮಂದ್ರದ್ದು, ನಮ್ಮ ಅತ್ತೆ ಮಾವಂದ್ರದ್ದು ಎಲ್ಲರದ್ದು ಇಚ್ಛೆ ಆಗಿತ್ತು ಕಿ ಅವಳು ಅವಳು ಹಾಡ್ಬೇಕು, ನಾವ್ ಹಾಡ್ತಿದ್ವಲ್ಲ, ಸೊ ಅವಳು ಹಾಡ್ಬೇಕು.
ಹ್ಮ್
ಸೊ ದೇವರ ಕೃಪೆಯಿಂದ ಅವಳು ನಮ್ಗಿಂತ ದೊಡ್ಡ ಮಕ್ ಮಟ್ಟಕ್ಕೆ ಇವಾಗ ಬೆಳೆದಿದ್ದಾಳೆ. ಆ
ದೊಡ್ಡ ಮಟ್ಟ ಅನ್ನಕ್ಕೆ ಏನು ಸರ್? ದೊಡ್ಡ ಮಟ್ಟ ಅನ್ನೋದು ಏನ್ರಿ? ಆ ಅಲ್ಲ, ಹಿಂದಿ ಚಾನಲ್ ಅಲ್ಲಿ ಆ ಮಟ್ಟಕ್ಕೆ ಹೋಗಿ ಬೆಳೆದು ಬರೋದು ಅಂದ್ರೆ ಇದು ಸಣ್ಣ ಮಾತಲ್ಲ.
ಇಲ್ಲ ಅಂದ್ರೆ ಬೆಳೆದಿ ಹಾ ಆದ್ರೂ ಇನ್ನು ಹೌದೌದು, ಆದ್ರೂ ಇನ್ನು ಒಂದ್ ಸ್ಟೆಪ್ ಹತ್ತಿದಾಳೆ ನಮ್ ಪ್ರಕಾರ.
ಪ್ರವೇಶ ಸಿಗೋದೇ ಕಷ್ಟ.
ಇನ್ನು ಒಂದ್ ಸ್ಟೆಪ್ ಹತ್ತಿದಾಳೆ, ಇನ್ನು ದೊಡ್ಡ ಗುಡ್ಡ ಏರೋದಿದೆ ಅವಳಿಗೆ, ತುಂಬಾ ಪರಿಶ್ರಮ ಮಾಡೋದಿದೆ.
ಏರೋದಿದೆ
ಸೊ ಎಲ್ಲ ದೇವರ ಕೃಪೆ, ದೇವರ ಆಶೀರ್ವಾದ ಅಂತ ನಾ ಹೇಳ್ತೀನಿ.
ದೇವರ. ಆಮೇಲೆ ಕಲಿಸಬೇಕು ಅಂತಕ್ಕಂಥ ಆಸೆ ಏನೋ ನಿಮಗಿತ್ತು.
ಹಾ,
ಆರಂಭದಲ್ಲಿ ನಿಮ್ ಮಗು ಇದ್ದ ಕಲಿಯಕ್ಕೆ ಸ್ಟಾರ್ಟ್ ಮಾಡಿದಲ್ಲ, ಬ್ಯಾಡ ವಾಲ್ಯ ಅನ್ನುವಂಥದ್ದು ಏನಾದ್ರು ಇತ್ತ ಅವತ್ತಿನ ಕಾಲಕ್ಕೆ?
ಯಾ ಆಕ್ಚುಲಿ ನಮ್ಮ ಸುದೈವನೇ ಅದು. ಅವಳು ಯಾವತ್ತೂ ಅಂದ್ರೆ ಹುಟ್ಟಿದಾಗಿಂದನೇ ಅವಳಿಗೆ ಸಂಗೀತದ ಒಲವು ತಂತಾನೆ ಬಂದ್ಬಿಟ್ಟಿದೆ. ಅವಳು ಯಾವಾಗ ಸಿಕ್ಸ್ ಸೆವೆನ್ ಮಂತ್ಸ್ ಇದ್ಲಲ್ಲ, ಅವಾಗ ನಾವ್ ಹಂಗೆ ಹಾಡ್ ಹಚ್ತಿದ್ವಿ.
ಹಾ ಹಾ ಹ್ಮ್
ಅಂದ್ರೆ ನಮಗೆ ಇಷ್ಟ ಇತ್ತಲ್ಲ ಅವಳು ಕಲಿಬೇಕು ಅಂತ. ಸೊ ಹಾಗೆ ಲೈಕ್ ರೇಡಿಯೋದಲ್ಲಾಗ್ಲಿ ಟೇಪ್ ರೆಕಾರ್ಡರ್ ಹಾಡ್ ಹಚ್ಬಿಡ್ತಿದ್ವಿ.
ಹ್ಮ್
ಅವಳು ಅಷ್ಟು ಸಣ್ಣವಳಿದ್ದು ಏಟ್ ಟು ನೈನ್ ಮಂತ್ಸ್ ಇದ್ರು ಕೂಡ ಆ ಕರೆಕ್ಟ್ ಒಂದ್ ಒಂದ್ ಎರಡು ವರ್ಡ್ಸ್ ಇತ್ತು ಆ ಹಾಡಲ್ಲಿ, ಅವಳಿಗೆ ಇಷ್ಟ ಆಗ್ತಿತ್ತು ಅದು.
ಹ್ಮ್
ಸೊ ಅದ್ ಎಲ್ಲ ಎಲ್ಲೇ ಆಟ ಆಡ್ತಾ ಇರ್ಲಿ, ಆ ವರ್ಡ್ ಬಂದ ತಕ್ಷಣ ಆ ವರ್ಡ್ ಹೇಳೋಳು, ಕರೆಕ್ಟ್ ಆಗಿ ಅಲ್ಲೇ ಪಿಕ್ ಮಾಡೋಳು ಅದನ್ನ.
ಹಾ ಹಾ ಹಾ
ಸೊ ಅವಾಗ್ಲೇ ನಮ್ಗೆ ಗೊತ್ತಾಯ್ತು ಇವಳ ಇವಳಲ್ಲಿ ಏನೋ ಇದೆ ಅಂತ.
ಏನೋ ಇದೆ.
ಸೊ ಮೂರ್ ವರ್ಷ ಸ್ವಲ್ಪ ವೇಟ್ ಮಾಡಿದ್ವಿ, ಅಂದ್ರೆ ಮನೆಯಲ್ಲೇ ಹಂಗೆ ಸ್ವಲ್ಪ ಹಾಡ್ ಕೇಳಿಸೋದು ಎಲ್ಲ ಮಾಡಿದ್ವಿ.
ಹ್ಮ್
ಆಮೇಲೆ ಅವಳಿಗೆ ನಾವು ಮೂರುವರೆ ವರ್ಷದಿಂದ ನಾವು ಹಾ ಮಾರ್ಗದರ್ಶನ ಕಳಿಸ್ತಾ ಕಳ್ಸಕ್ ಶುರು ಮಾಡಿದ್ವಿ.
ಮೂರುವರೆ ವರ್ಷಕ್ಕೆ ಹಾ, ಯಾರ ಕಡೆ ಕಳಿಸಿದ್ರಿ ಆರಂಭ?
ಹಾ, ಆರಂಭದಲ್ಲಿ ಇಲ್ಲೇ ಬೆಳಗಾಮಲ್ಲಿ ಭಾಗ್ಯನಗರಲ್ಲಿ ಇದ್ದಾರೆ ಮಂಜುಶ್ರೀ ಖೋತ್ ಅಂತ.
ಹ್ಮ್ ಹ್ಮ್
ಅವರು ಕೂಡ ಲೈಕ್ ವಿದ್ಯಾಲಯದಲ್ಲಿ ಕೆಲಸ ಮಾಡ್ತಿದ್ರು, ಮ್ಯೂಸಿಕ್ ಟೀಚರ್ ಅಂತಾನೆ ಹೇಳ್ತಿದ್ರು, ಸಂಗೀತ ಟೀಚರ್ ಅಂತಾನೆ.
ಹ್ಞೂ
ಸೊ ಅವ್ರ ಹತ್ರನೇ ನಾನು, ಅವರು ನನ್ನ ಗುರುಗಳು ಆಕ್ಚುಲಿ, ನನಗೆ ಕಲ್ಸಿರೋ ಗುರುಗಳು.
ಹಾ ಹಾ ಹ್ಮ್
ಸೊ ನಾನು ಅವರೇ ಯೋಗ್ಯ ಇವಳಿಗೆ ಅಂತ ಹೇಳಿ ಹಾ ಇವಳನ್ನ
ಅಂತ ಇವಾಗ ಅಂದ್ರೆ ಎರಡನೇ ತಲೆಮಾರಿಗೆ.
ಹ್ಮ್
ಅವರಿಗೆ ಒಪ್ಸಿದ್ದೆ. ಸೊ ಬೇಸಿಕ್ ಎಲ್ಲ ಚೆನ್ನಾಗಿ ಅವ್ರು ರೆಡಿ ಮಾಡಿದ್ರು ಅವಳನ್ನ,
ಹ್ಮ್
ಬಟ್ ನನ್ ಫಸ್ಟ್
ಹ್ಮ್
ತುಂಬಾ ಚೆನ್ನಾಗಿ.
ಗುರು ಅಮ್ಮನೇ, ಯಾಕಂದ್ರೆ ಅಕ್ಕಿನ ಸ್ಟಾರ್ಟ್ ಮಾಡಿದ್ಲು. ಅಕ್ಕಿ ಸ್ಟಾರ್ಟಿಂಗ್ ಅಕ್ಕಿನ ಎಲ್ಲ ಸಾರೆ ಗಮ ಇಂದ ಅಕ್ಕಿ ಸ್ಟಾರ್ಟ್ ಮಾಡಿದ್ಲು ನಂಗೆ.
ಹ್ಮ್ ಅಲ್ಲಲ್ಲ ಅಲ್ಲಲ್ಲ ಅದೇನಂದ್ರ ಮನೆ ಮೊದಲ ಪಾಠಶಾಲೆ, ಮಾತೆ ಮೊದಲ ಗುರು.
ಮೊದ್ಲು ಹಾ
ಇದು ಕೇವಲ ಸಂಗೀತಕ್ಕಷ್ಟೇ ಅಲ್ಲ, ಬದುಕಿಗಾದ್ರೂ ಬಂತು, ಶಿಕ್ಷಣಕ್ಕಾದ್ರೂ ಬಂತು.
ಹ್ಮ್ ಹೌದು.
ಹೌದಲ್ಲ? ಯಾಕಂದ್ರೆ ಒಂದ್ ಏನಂತಾರ, ನಮ್ಮ ಶಿಕ್ಷಣ ಯಾವ ದಿಕ್ಕಿಗೆ ಸಾಗ್ತಾ ಇದೆ ಆ ದಿಕ್ಕಿನಲ್ಲಿ ನಮ್ಮ ಭವಿಷ್ಯ ಇದೆ ಅಂತಾರೆ.
ಹೌದು.
ಹೌದಲ್ಲ? ನಮ್ಮ ಭವಿಷ್ಯನೂ ಅಲ್ಲೇ ಇದೆ ಅಂತ. ನಿಮ್ಗೆ ಎಷ್ಟು ವರ್ಷಕ್ಕೆ ನೆನಪಿಗೆ ಬಂತು, ನೆನಪಿಗಿದೆ? ಯಾಕಂದ್ರೆ ಮೂರು ವರ್ಷ ಮೂರುವರೆ ವರ್ಷಕ್ಕೆ ನಿಮ್ಮನ್ನ ಅಲ್ಲಿ ಹಾಕಿರೋದು ನೆನಪಿಲ್ಲ ನಿಮ್ಗೆ.
ಹಾ, ಅಂದ್ರೆ ನಾನ್ ನಾನ್ ಯಾವಾಗ ನಾಲ್ಕು ವರ್ಷ ಇದ್ದೆ ಅಲ್ಲ, ಅವಾಗ ಒಂದ್ ವರ್ಷ ನಾನ್ ಬಿಲ್ ಟೀಚರ್ ಮುಂದ್ ಕೂತ್ ಹಾಡ್ತಿದ್ದೆ ಅಲ್ಲ, ನಾನ್ ಆ, ಹಾಡೇ ತಿದ್ದಿದ್ದಿಲ್ಲ, ಬರೀ ಕೇಳ್ಕೋತ್ ಕೂಡ್ತಿದ್ದೆ.
ಹ್ಮ್
ಅದ್ ನಂಗೆ ನೆನಪಿದೆ.
ಹ್ಮ್ ಹ್ಮ್
ಆಮೇಲೆ ನಾನ್ ಐದ್ ವರ್ಷ ಆದೆ, ಅವಾಗಿಂದ ನಾನ್ ಹಾಡೋದ್ ಸ್ಟಾರ್ಟ್ ಮಾಡಿದೆ.
ಹ್ಮ್ ಆಮೇಲೆ ಹಾರ್ಮೋನಿಯಂ ನುಡಿಸಿದ್ರ ಆರಂಭದಲ್ಲಿ?
ಸೊ ಇಲ್ಲ ಇಲ್ಲ, ಅವಾಗೇನು ಬರ್ತಿದ್ದಿಲ್ಲ. ಇವಾಗ ರೀಸೆಂಟ್ಲಿ ಅಂದ್ರೆ ಒಂದ್ ಮೂರ್ನಾಲ್ಕು ಹಿಂದ್ ವರ್ಷದಿಂದ ನಾನು ಪಿಯಾನೋ ಕಲಿತೆ, ಕೀಬೋರ್ಡ್ ಕಲಿತೆ, ಆಮೇಲೆ ಬೇಸಿಕ್ಸ್ ಅಷ್ಟೇ ಕಲಿತು ಇವಾಗ ನನ್ನ ನಾನೇ ಹುಡುಕ್ ಹುಡುಕಿ ಮಾಡ್ತೀನಿ.
ಹ್ಮ್ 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 ಹೌದು.
ಹ್ಮ್
ಆಮೇಲೆ ಈಗ ಇದನ್ನ ಕಲಿತಾ ಇದ್ದಾರೆ, ಇದ್ರ ಜೊತೆನಲ್ಲಿ ಯಾಕಂದ್ರೆ ಹಾಡೋದೇ ಬೇರೆ, ನುಡಿಸೋದೇ ಬೇರೆ.
ಹ್ಮ್ ಹೌದು.
ಹಾಡ್ತಾ ನುಡ್ಸೋದಿದೆಯಲ್ಲ, ಅದು ಇನ್ನೂ ಕಷ್ಟ ಆಗುತ್ತೆ.
ಹ್ಮ್
ಹಾ, ಹೌದು.
ಹಾಡಬಹುದು, ಕೀಬೋರ್ಡ್ ನುಡಿಸ್ಬೋದು, ಆದ್ರೆ ಕೀಬೋರ್ಡ್ ನುಡಿಸ್ತಾ ಹಾಡೋದಿದೆಯಲ್ಲ ಅದು ಕಷ್ಟ ಆಗುತ್ತೆ.
ಹೌದು,
ಆ ಕಲೆ ನಿಮಗೆ ಯಾವಾಗ ಬಂತು? ಎಷ್ಟು ವರ್ಷದ ನಂತರ ಬಂತು?
ಹ್ಮ್ ಅರೌಂಡ್ ಸಿಕ್ಸ್ ಸ್ಟ್ಯಾಂಡರ್ಡ್.
ರೀಸೆಂಟ್ಲಿ ಹಾ ಸಿಕ್ಸ್ ಸೆವೆನ್ ಸ್ಟ್ಯಾಂಡರ್ಡ್ ಇಂದ.
ಸೆವೆನ್ ಸ್ಟ್ಯಾಂಡರ್ಡ್
ಹಾ ಸೆವೆನ್ ಸ್ಟ್ಯಾಂಡರ್ಡ್ ಇಂದ ಸ್ವಲ್ಪ ತಾನೇ ಪ್ರಯತ್ನ ಮಾಡ್ಲಿಲ್ಲ, ಅಂದ್ರೆ ತಿಳುವಳಿಕೆ ಹೆಚ್ಚಾಯ್ತು.
ಹ್ಮ್
ಆ ಹಾಗಾದ್ರೆ ಅಂದ್ರೆ ಅದ್ರಲ್ಲಿ ಯೂಟ್ಯೂಬ್ ಅಲ್ಲೆಲ್ಲ ಹುಡ್ಕೋದು ಮಾಡೋದು ಅದೆಲ್ಲ ಅವಳಿಗೆ ಅವಾಗಿಂದ ಗೊತ್ತಾಯ್ತಲ್ಲ. ಸೊ ಅವಾಗಿಂದ ಅವಳು ಪ್ರಯತ್ನ ಪಡ್ತಾ ಇದ್ಲು. ಇವಾಗ ಬೆಟರ್ ಮಾಡ್ತಾ ಇದ್ದಾಳೆ.
ಇವಾಗೆಲ್ಲ ಚೆನ್ನಾಗಿದೆ.
ಹಾ ಮಾಡ್ತಾ ಇದ್ದಾಳೆ, ಚೆನ್ನಾಗಿ ಮಾಡ್ತಾ ಇದ್ದಾಳೆ.
ಹೌದಾ? ಆಮೇಲೆ ಈ ಕರೋಕೆ ಹಾಡ್ತಾ ಇದ್ರ ತಾವು? ಕರೋಕೆನಲ್ಲಿ ಹಾಡಕ್ ಹೋಗ್ತಾ ಇದ್ರ? ಆರ್ಕೆಸ್ಟ್ರಾಕ್ಕೆ ಏನಾರು ಹೋಗಿದ್ರ?
ಹಂಗ್ ಆರ್ಕೆಸ್ಟ್ರಾ ಅಂತ ಹೋಗಿಲ್ಲ, ಬಟ್ ಸ್ಟಾರ್ಟಿಂಗ್ ಅಲ್ಲಿ ಆಡಿಷನ್ಸ್ ಕೊಡೋದು, ಇಲ್ಲಾಂದ್ರೆ ಕಾಂಪಿಟೇಷನ್ಸ್ ಇದೆಲ್ಲ ಅಮ್ಮನೇ ಬೇರೆ ಬೇರೆ ಕಾಂಪಿಟೇಷನ್ಸ್ ಕರ್ಕೊಂಡು ಹೋಗ್ತಿದ್ಲು.
ಹ್ಮ್
ಯಾವ ಸಣ್ಣ ಕಾಂಪಿಟೇಷನ್ ಇದ್ರು ಕೂಡ ಅಮ್ಮ ಕರ್ಕೊಂಡು ಹೋಗ್ತಿದ್ಲು, ಸೊ that confidence ಬೆಳೀಲಿ ಅಂತ.
ಹ್ಮ್
ಸೊ ಅದ್ ಅಲ್ಲಿಂದ ಮಾಡಿ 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 ಕಾನ್ಫಿಡೆನ್ಸ್ ಕೂಡ ಬಂತು. ಆಮೇಲೆ ಸ್ಲೋಲಿ ಕರಾವಕೆ ಸಿಂಗಿಂಗ್ ಅದೆಲ್ಲ ನಾನು ನನ್ನ ನಾನೇ ಯೂಟ್ಯೂಬಲ್ಲಿ ಹುಡ್ <coughs> ಸಾರಿ ಯೂಟ್ಯೂಬಲ್ಲಿ ಹುಡ್ಕೊಂಡು ನನ್ನ ನಾನೇ ಸ್ಟಾರ್ಟ್ ಮಾಡಿದೆ.
ಕರೋಕೆ ಹಾಡೋದಕ್ಕೆ, ಕರೋಕೆ ಜೊತೆ ಹಾಡೋದಕ್ಕೂ ಈ ವಾದ್ಯಗಳನ್ನ
ಸಾರಿ.
ವಾದ್ಯಗಳ ಜೊತೆ ಹಾಡೋದಕ್ಕೂ, ಕರೋಕೆ ಜೊತೆಗೆ ಹಾಡೋದಕ್ಕೂ ವಾದ್ಯಗಳ ಜೊತೆಗೆ ಹಾಡೋದಕ್ಕೂ ವಾದ್ಯಗಳನ್ನು ನುಡಿಸ್ತಾ ಹಾಡೋದಕ್ಕೂ ಏನೇನು ವ್ಯತ್ಯಾಸ ಅಂತ ಅನ್ಸುತ್ತ ನಿಮ್ಮ ಪ್ರಕಾರ?
ಹ್ಮ್ ಹ್ಮ್ ಕರಾವಕೆ ಜೊತೆ ಹಾಡೋದಂದ್ರೆ ಮ್ಯೂಸಿಕ್ ಆಲ್ರೆಡಿ ರೆಡಿ ಇರುತ್ತೆ.
ಹ್ಮ್
ನಾವು ಜಸ್ಟ್ ತಾಳ ಸುರ್ ಅದೆಲ್ಲ ಹಿಡ್ಕೊಂಡು ನೆನಪಿಟ್ಕೊಂಡು ಚೆನ್ನಾಗಿ ಅದ್ ಅದ್ರ ಜೊತೆ ಹಾಡ್ಬೇಕು.
ಹ್ಮ್
ಆದ್ರೆ ಇದ್ ನುಡ್ಸ್ಕೋತಾ ಮಾಡೋದಂದ್ರೆ ತುಂಬಾ ಕಷ್ಟ. ಯಾಕಂದ್ರೆ ಇಲ್ಲಿ ಏನ್ ನಾವು ಟ್ಯೂನ್ ಮಾಡ್ತೀವಿ ಅದು ನೆನಪಿಡ್ಬೇಕು, ಅದ್ರ ಜೊತೆ ಏನ್ ಹಾಡ್ಬೇಕು ಅದು ನೆನಪಿಡ್ಬೇಕು, ಅಂಡ್ ಎರಡೂ ಸಮ ಕೂಡಿ ಬರ್ಬೇಕು.
ಹ್ಮ್ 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 ಹ್ಮ್
ಅದಕ್ಕೆ this is more tough than that.
ಎಲ್ಲ ವಾದ್ಯಗಳನ್ನ ಸ್ಟೇಜ್ ಮೇಲೆ ಇಟ್ಕೊಂಡು ಹಾಡ್ತೀವಿ, ಲೈವ್ ಶೋ ಪರ್ಫಾರ್ಮೆನ್ಸ್ ಮಾಡ್ತೀವಿ, ಕರೋಕೆ ಹಾಡ್ತೀವಿ.
Hmm
ಈ ಕರೋಕೆಗೆ ಒಂದು ಮೊಬೈಲ್ಗೆ ಒಂದು ಪಿನ್ ಚೂಸ್ತೀವಿ, ಹಾಡ್ತೀವಿ, ಎದುರುಗಡೆ ಕೂತ್ಕೊಂಡಿರ್ತಕ್ಕಂಥ ಪ್ರತಿಕ್ರಿಯೆ ಹೇಗಿರುತ್ತೆ?
hmm
ವಾದ್ಯಗಳೆಲ್ಲವೂ ವೇದಿಕೆ ಮೇಲೆ ಇದ್ದಾಗ ಜನರ ಪ್ರತಿಕ್ರಿಯೆ ಅವಾಗ ಹೆಂಗಿರುತ್ತೆ ನಿಮ್ ಪ್ರಕಾರ?
hmm hmm ಕರಾವಕೆ ಅಂದ್ರೆ ಅದ್ ಒಂದು ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ತರ ಇರುತ್ತೆ, ಅಂಡ್ ಅದ್ರದ್ದು ಮ್ಯೂಸಿಕ್ ಕ್ವಾಲಿಟಿ ಅಷ್ಟ್ ಕ್ಲಿಯರ್ ಇರಲ್ಲ.
ಹ್ಮ್
ಬಟ್ ಯಾವಾಗ ನಾವು ಆ, ತುಂಬಾ ಇನ್ಸ್ಟ್ರೂಮೆಂಟ್ಸ್ ಇಟ್ಕೊಂಡು ಪ್ರಾಪರ್ ಹಿಂಗ್ ಆಡಿಯನ್ಸಿಗೆ ಕೊಡ್ತೀವಲ್ಲ, ನಾವು ಹಾಡ್ತೀವಲ್ಲ, ಅವಾಗ ಅದ್ರದ್ದು ಲೈಕ್ ಅದ್ರ ಫೀಲಿಂಗೇ ಬೇರೆ ಇರ್ತದೆ.
ಹ್ಮ್
ಯಾಕಂದ್ರೆ ಅದು ಆನ್ the spot ಎಲ್ಲ ನಮಗ್ ಚೆನ್ನಾಗಿ ಕೇಳಿಸ್ತಿರ್ತದೆ. ಎಲ್ಲ ಇನ್ಸ್ಟ್ರೂಮೆಂಟ್ಸ್ ಇಂದ ಈಚ್ ಅಂಡ್ ಎವ್ರಿ ಸುರ್ ನಮ್ಗೆ ಚೆನ್ನಾಗಿ ಮುಟ್ತಿರ್ತದೆ.
ನೀವು ಕಲ್ತಿರೋದು ಕರ್ನಾಟಕ ಸಂಗೀತನ ಹಿಂದೂಸ್ತಾನಿ ಸಂಗೀತ?
ಹಿಂದೂಸ್ತಾನಿ.
ಹಿಂದೂಸ್ತಾನಿ. ಕರ್ನಾಟಕ ಸಂಗೀತ ಮತ್ತು ಹಿಂದೂಸ್ತಾನಿ ಸಂಗೀತ ಮತ್ತು ಸೂಫಿ ಸಂಗೀತ ಇವೆಲ್ಲ ಯಾವ ರೀತಿ ಬೇರೆ ಬೇರೆ, ಇದನ್ನು ಯಾವ ರೀತಿ ಕನ್ ಕನ್ಸಿಡರ್ ಮಾಡ್ತೀರಿ?
ಹ್ಮ್ ಹ್ಮ್
ಯಾವ ರೀತಿ ಇರುತ್ತೆ ಅದು, ಯಾವ ರೀತಿ ಇರುತ್ತೆ?
ಹ್ಮ್
ಕರ್ನಾಟಕ ಸಂಗೀತ ಹೆಂಗೆ, ಹಿಂದೂಸ್ತಾನಿ ಸಂಗೀತ ಹೆಂಗೆ, ಸೂಫಿ ಸಂಗೀತ ಹೆಂಗೆ, ಮೂರು ಬೇರೆ ಬೇರೆ ಹೆಸರಿದೆ ಅಂದ್ರೆ ಮೂರಕ್ಕೂ ಏನು ವ್ಯತ್ಯಾಸ ನಿಮ್ಮ ಪ್ರಕಾರ?
ವ್ಯತ್ಯಾಸ ಅಂದ್ರೆ ಮೂರು ಸಂಗೀತ ತುಂಬಾ ಆ, ಚೆನ್ನಾಗಿದೆ, ಕೇಳಲಿಕ್ಕೆ ಎಲ್ಲ ಚ- ಚಲೋನೇ ಅವೆ. ಬಟ್ ಹಿಂದೂಸ್ತಾನಿ ಕ್ಲಾಸಿಕಲ್ದಾಗ ಹೆಂಗ ಲೈಕ್ ಆಲ್ the ತಾನ್ ರಾಗ ಅದೆಲ್ಲ ಇರುತ್ತೆ. ಇದು ಕರ್ನಾಟಕ ಕರ್ನಾಟಕದಲ್ಲಿ ಕೂಡ ಇರುತ್ತೆ.
ಹ್ಮ್
ಬಟ್ ಕರ್ನಾಟಕದಾಗ ಹೆಂಗೆ ಅದ್ ಹಾಡಿದ್ರೆ ಅದ್ರದ್ದು ಟೋನ್ ಏನಿರುತ್ತಲ್ಲ ಅದ್ ಕೂತ್ ಬಿಡುತ್ತೆ. ನಾವ್ ಯಾವಾಗ ಬೇರೆ ಹಾಡ್ ಹಾಡ್ಲಿಕ್ಕೆ ಟ್ರೈ ಮಾಡ್ತೀವಿ, ಬೇರೆ ಸಾಂಗ್ಸ್ ಲೈಕ್ ಫಿಲ್ಮ್ ಸಾಂಗ್ಸ್ ಅದು ಎಲ್ಲ, ಅವಾಗ ಆ ಟೋನ್ ನಮಗ್ ಕೇಳಿಸ್ತದೆ. Like we will be able to understand ಕಿ ಇವ್ರು ಕರ್ನಾಟಕ ಕರ್ತಿದ್ದಾಳೆ ಅಂತ.
ಹ್ಮ್
ಬಟ್ ಹಿಂದೂಸ್ತಾನಿ ಹಂಗಿಲ್ಲ, ಅದ್ ಅದ್ ಬೇಸ್ ನಾವು ಕಲಿತ್ವಿ ಅಲ್ಲ, ಅಂದ್ರೆ ಬೇರೆ ಯಾವ್ದು ಹಾಡ್ ಹಾಡಿದ್ರು ಕೂಡ we can manage it properly.
ಹ್ಮ್ Sufi ಸಂಗೀತ ಅಂದ್ರೆ ಏನು, ಅದ್ರ ಬಗ್ಗೆ ಏನಾದ್ರು ಗೊತ್ತಾ?
ಸೂಫಿ ಸಂಗೀತ ನಾನ್ ಅಂದ್ರೆ ನಾನು ಜಾಸ್ತಿ ಕೇಳ್ತೀನಿ, ಬಟ್ ಹಿಂಗ್ ಜಾಸ್ತಿ ಇನ್ಫಾರ್ಮೇಶನ್ ಇನ್ನು ನಾಲೆಜ್ ಅದ್ರ ಬಗ್ಗೆ ನಾನಿನ್ನು ಅಷ್ಟು ಅಷ್ಟಿಲ್ಲ ನನ್ನ ಹತ್ರ.
ಇಲ್ಲ ಇಲ್ಲ, ಸೂಫಿ ಸಂಗೀತದ ಬಗ್ಗೆ.
ನಾನು ಅದ್ ಇವಾಗ ಇನ್ನೂ ಮಾಡ್ತಿದ್ದೀನಿ, ಲೈಕ್ ಕಲಿತೀನಿ.
ಹ್ಮ್ ಆಮೇಲೆ ಯಾವ್ದಾದ್ರು ಒಂದು ಹಾಡು ಹಾಡ್ಕೊಂಡು, ಒಂದು ನುಡಿ ಹಾಡ್ಕೊಂಡು ಮುಂದಕ್ಕೆ ಹೋಗೋಣಲ್ಲ.
ನಿಮಿಷ, ಹಿಂದಿ ಹಾಡ್ಲಾ?
ನಡೀತೈತಿ, ಯಾವ್ದಾದ್ರು ಹಾಡು.
हर घड़ी बदल रही है रूप जिंदगी, छाँव है कभी कभी है धूप जिंदगी, हर पल यहाँ जी भर जियो, जो है समा कल हो न हो। हर घड़ी बदल रही है रूप जिंदगी, छाँव है कभी कभी है धूप जिंदगी, हर पल यहाँ जी भर जियो, जो है समा कल हो न हो।
ಭಾಗ ಒಂದನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ನಂತರ ಭಾಗ ಎರಡನ್ನ ಮತ್ತೆ ಮುಂದುವರಿಸ್ತೀನಿ.